ಜಾಸ್ತಿ ಆದಾಗ ದಾನ ಮಾಡಬೇಕು ಅಂತ ನಾವು ಹೇಳ್ತೇವೆ. ಸೊ ಅದರಿಂದ ಇವತ್ತು ರಂಗನಾಥ್ ಅವರು ಮಾತಾಡಬೇಕಾದ್ರೆ ಬಹಳ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ನೋಡೋಣ, ಯಾಕೆಂದರೆ ಈಗ ಎಷ್ಟೋ ಸರಿ ಜನರ ಆಶೋತ್ತರಕ್ಕೆ, ಜನರ ಬಯಕೆಗೆ ಕೂಡ ನಾವು ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕಾಗ್ಬೋದೇನೋ ಅಂತ ನೋಡೋಣ ಅಂತ ಹೇಳಿ ಇನ್ನೂ ಅದ್ರ ಬಗ್ಗೆ ನಿರ್ಧಾರ ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಇವತ್ತು ನೀವು ಇವತ್ತು ನಿಜವಾಗ್ಲೂ ನಮ್ಮನ್ನು ಮತ್ತು ನಮ್ಮ ಕುಟುಂಬದವರನ್ನು ಆಶೀರ್ವಾದ ಮಾಡಿದ್ದೀರಿ. ಇವತ್ತು ಅದರಲ್ಲೂ ಪೂಜ್ಯರ ಸನ್ನಿಧಿಯಲ್ಲಿ ಇವತ್ತು ನಮಗೆ ಆಶೀರ್ವಾದ ಆಗಿದೆ. ಯಾಕೆಂದರೆ ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಗುರಿ ಮುಟ್ಟಬೇಕಾದರೆ ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಸೊ ತ ಹೀಗಾಗಿ ಇವತ್ತು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇವತ್ತು ಹೃದಯದ ಮಾಡೆಲ್ ಕೂಡ ಕೊಟ್ಟಿದ್ದೀರಾ. ಯಾಕೆಂದರೆ ಹೃದಯ ಒಂದು ಅದ್ಭುತವಾದಂಥ ಒಂದು ಅಂಗ. ಯಾಕೆಂದರೆ ಯಾಕೆ ಹೃದಯ, ಹೃದಯದಲ್ಲಿ ಹೃದಯ ಇದೆ ಅಂತ ನನ್ನ ಭಾವನೆ. ಹೃದಯದಲ್ಲಿ ಹೃದಯ ಇರುತ್ತಂತೆ. ಯಾಕೆಂದರೆ ಹೃದಯ ಪ್ರತಿ ನಿಮಿಷ, ಒಂದು ದಿವಸದಲ್ಲಿ ಒಂದು ಲಕ್ಷ ಬಾರಿ ಮಿಡಿಯುತ್ತೆ ಹೃದಯ. ಪ್ರತಿ ಒಂದು ದಿನದಲ್ಲಿ ಒಂದು ಲಕ್ಷ ಬಾರಿ ಹೃದಯ ಮಿಡಿಯುತ್ತೆ. ಏಳು ಸಾವಿರ ಲೀಟರಷ್ಟು ಬ್ಲಡ್ಡನ್ನು ಅದು ಪಂಪ್ ಮಾಡುತ್ತೆ. ಆದರೆ ಹೃದಯ ಮಹಾದಾನಿ. ಅದಕ್ಕೋಸ್ಕರ ನಾವು ಹೃದಯವನ್ನು ಹೃದಯವಂತ ಅಂತ ಹೇಳ್ತೀವಿ ನಾವು. ಇವತ್ತು ಕೇವಲ ಶೇಕಡ ಐದರಷ್ಟು ರಕ್ತವನ್ನು ಅದು ಮಾತ್ರ ಉಪಯೋಗಿಸ್ಕೊಳ್ಳುತ್ತೆ. ಇನ್ನು ಶೇಕಡ ತೊಂಬತ್ತೈದರಷ್ಟು ರಕ್ತವನ್ನು ಬೇರೆ ಬೇರೆ ಅಂಗಗಳಿಗೆ ಅದು ದಾನ ಮಾಡುತ್ತೆ. ಅದರಿಂದ ಇವತ್ತು ನಮ್ಮ ದೇಶದಲ್ಲಿ ಬುದ್ಧಿವಂತರಿದ್ದಾರೆ ಸರಿ, ಬುದ್ಧಿವಂತರಿದ್ದರೆ ಸಾಲದು, ಹೃದಯವಂತರ ಸಂಖ್ಯೆ ಜಾಸ್ತಿ ಆಗಬೇಕು, ಬಹಳ ಮುಖ್ಯ. ದೃಷ್ಟಿ ಇದ್ದರೆ ಸಾಲದು, ದೂರದೃಷ್ಟಿ ಇರಬೇಕಾಗುತ್ತೆ. ಕೌಶಲ್ಯತೆ ಇದ್ದರೆ ಸಾಲದು, ಕರುಣೆ ಇರಬೇಕಾಗುತ್ತೆ. ಮತ್ತು ಇವತ್ತು ಗರಣಿ ಗರಣೀಕರಣ ಗರಣಿ ಇದು ಗಣಕೀಕರಣ ಗಣಕೀಕರಣ ಅಂತ ಹೇಳ್ತೇವೆ. ಗಣಕೀಕರಣ ಇದ್ದರೆ ಸಾಲದು, ಸರಳೀಕರಣ ಆಗಬೇಕು ವ್ಯವಸ್ಥೆ. ಹೀಗಾಗಿ ನಾವು ಜನರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ಅದಕ್ಕಿಂತ ಖುಷಿ ಅನ್ನುವ ಮನೋಭಾವದಿಂದ ನಾನು ಈ ಕೆಲಸವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ನಾವು ಸ್ಪಂದಿಸಬೇಕಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಆಸ್ತಿಯನ್ನು ಕಳೆದುಕೊಂಡ್ರೆ ಬಡವರಾಗೋದಿಲ್ಲ, ಆತ್ಮೀಯರನ್ನು ಕಳೆದುಕೊಳ್ಬಾರ್ದು. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ವ jayadeva ಹೃದ್ರೋಗ ಆಸ್ಪತ್ರೆಯಲ್ಲಿ ನಾವು ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಆಯಿತು, ಇವತ್ತು ಅದ್ಭುತವಾದಂಥ ಸೌಕರ್ಯಗಳಿದೆ, ಆಧುನಿಕ ಇವತ್ತು ವ್ಯವಸ್ಥೆ ಇದೆ, ಮೈಸೂರಿನಲ್ಲಿ ಒಂದು ನಾನ್ನೂರು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಇವತ್ತು ಕಳೆದ ಆರು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಪ್ರತಾಪ್ ಸಿಂಹ ಅವರು ಹೇಳಿದರು ಹೇಗೆ ಪ್ರಾರಂಭ ಆಯಿತು ಕೆ ಆರ್ ಆಸ್ಪತ್ರೆಯಲ್ಲಿ ಮೊದಲು ಎರಡು ಸಾವಿರದ ಹತ್ತರಲ್ಲಿ. ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ಇದಕ್ಕೆ ಸಹಕರಿಸಿದ ಎಲ್ಲ ಮುಖ್ಯಮಂತ್ರಿಗಳನ್ನು, ಎಲ್ಲ ಸಚಿವರನ್ನು, ಎಲ್ಲ ಅಧಿಕಾರಿ ವರ್ಗದವರನ್ನು, ಸ್ನೇಹಿತರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಅದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಒಂದು ಬದಲಾವಣೆ ತರಬೇಕು, ಒಂದು ಸುಧಾರಣೆ ತರಬೇಕು. ಯಾವುದೇ ಕ್ಷೇತ್ರ ಆಗ್ಬೋದು. ಬಹು ಸಣ್ಣದಾಗಿ ನಾನು ಹೇಳ್ತೇನೆ, ಈ ಹೃದಯಘಾತ ಆದಂಥ ಸಂದರ್ಭದಲ್ಲಿ, ಯಾಕೆಂದರೆ ಎರಡು ಪುಸ್ತಕಗಳನ್ನು ನೋಡ್ತೇವೆ. ಒಂದು ಕಡೆ ರೂಲ್ ಬುಕ್ ಅಂತ ಇರುತ್ತೆ, ಇನ್ನೊಂದು ಕಡೆ ಮಾನವೀಯತೆ ಬುಕ್ ಅಂತ ಇರುತ್ತೆ. ಎಷ್ಟೋ ಸರಿ ನಾವು ಈ ರೂಲ್ ಬುಕ್ ಅನ್ನೋದನ್ನೇ ನಾವು ಪಾಲನೆ ಮಾಡೋಕ್ಕೋದ್ರೆ ನಾವು ಹಲವಾರು ರೋಗಿಗಳಿಗೆ, ಬಡವರಿಗೆ ಚಿಕಿತ್ಸೆ ಕೊಡಲಿಕ್ಕಾಗೋದಿಲ್ಲ. ಅದರಿಂದ ಯಾವುದೇ ಒಂದು ಕಾನೂನಿದ್ದು ಯಾವುದೇ ಒಂದು ಕಾನೂನಿದ್ದು ಆ ಕಾನೂನಿನಿಂದ ಜನಸಾಮಾನ್ಯರಿಗೆ ಅನಾನುಕೂಲ ಆಗ್ತಾಯಿದ್ರೆ ಅಥವಾ ಸಾಮಾನ್ಯ ರೋಗಿಗಳಿಗೆ ಅನಾನುಕೂಲ ಆಗ್ತಾಯಿದ್ರೆ ಆ ಕಾನೂನಿನ ನೆಪ ಹೇಳಿ ಸುಮ್ಮನೆ ಇರೋದು ಪ್ರಯೋಜನವಿಲ್ಲ. ಆ ಕಾನೂನಿಗೆ ತಿದ್ದುಪಡಿ ತಂದು ನಾವು ಸಹಾಯ ಮಾಡಬೇಕಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಾನು. ಈ ಹೃದಯಘಾತ ಆದಂಥ ಸಂದರ್ಭದಲ್ಲಿ, ಎಮರ್ಜೆನ್ಸಿ ಅಡ್ಮಿಷನ್ಸಿಗೆ ಬಂದಂಥ ಸಂದರ್ಭದಲ್ಲಿ ಮೊದಲು ಎರಡು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು ಅಡ್ವಾನ್ಸು. ಕೆಲವರು ಆ ತುರ್ತು ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ದುಡ್ಡು ಇಲ್ಲದೆ ಇರ್ಬೋದು, ಅಥವಾ ದುಡ್ಡು ಇದ್ದರೆ ಮನೇಲಿರ್ಬೋದು. ಸೊ ಹೃದಯ ಯಾವತ್ತೂ ವೇಟ್ ಮಾಡಲ್ಲ. ಒಂದು ಸರಿ ಒಂದು ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ, ಎರಡು ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ. ಅದಕ್ಕೆ ನಾನು ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಆಡಳಿತ ಮಂಡಳಿಯಲ್ಲಿ ಒಂದು ಅನುಮತಿಯನ್ನು ಪಡೆದುಕೊಂಡೆ. ತುರ್ತು ಚಿಕಿತ್ಸೆಗೆ ಬಂದಂಥ ಸಮಯದಲ್ಲಿ ಹಣ ಇರಲಿ ಇಲ್ಲದೆ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ ಇಲ್ಲದೆ ಇರಲಿ, ಇನ್ಶೂರೆನ್ಸ್ ಇರಲಿ ಇಲ್ಲದೆ ಇರಲಿ, ಅವರಿಗೆ ಮೊದಲು ಚಿಕಿತ್ಸೆ ಕೊಡೋಣ, ನಂತರ ಆಮೇಲೆ ನೋಡೋಣ ಅಂತ. ಅದಕ್ಕಿಂತ ಈ ಮೂರು ಘೋಷವಾಕ್ಯದವನ್ನು ನಾವು ಹುಟ್ಟಾಕಿದೆ. ಮೂರು ಘೋಷವಾಕ್ಯ ಯಾವುದು ಮೊದಲು? ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣಗಳು ಮುಖ್ಯ. ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಸೊ ಈ ಇದನ್ನು ನಾವು I have literally followed. ಇವಾಗಲೂ ಕೂಡ ನಾಮಫಲಕ ಹಾಕಿದ್ದೇವೆ. ಬೆಂಗಳೂರು ಜಯದೇವದಲ್ಲೂ ಹಾಕಿದ್ದೇವೆ, ಮೈಸೂರು ಜಯದೇವದಲ್ಲೂ ಹಾಕಿದ್ದೇವೆ, ಕಲಬುರಗಿ ಜಯದೇವದಲ್ಲೂ ಹಾಕಿದ್ದೇವೆ, ಇ ಎಸ್ I ಜಯದೇವದಲ್ಲೂ ಹಾಕಿದ್ದೇವೆ, ಕೆ ಸಿ ಜನರಲ್ ಜಯದೇವದಲ್ಲೂ ಹಾಕಿದ್ದೇವೆ. ನನ್ನ ಆಸೆ ಇದು, ನಮ್ಮ ಈ ಪರಿಕಲ್ಪನೆ ಏನಿದೆ ಇದು ನಿರಂತರವಾಗಿ ಮುಂದುವರಿಬೇಕು. ಯಾಕೆಂದರೆ ನಾವೇ ಒಂದೇ ಕಡೆ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಬಟ್ ಈ ತತ್ವ ಮತ್ತು ಸಿದ್ಧಾಂತ ಏನಿದೆ ಅದು ಮುಂದುವರಿಬೇಕಾಗಿದೆ. ಎರಡನೇದು ಯಾವ ರೀತಿ ನಾವು ಬದಲಾವಣೆ ಮಾಡ್ಬೋದು ಅಂದರೆ, ಒಂದು ದಿವಸ ಬೆಳಗ್ಗೆ ಐದೂವರೆ ಗಂಟೆಗೆ ಎಮರ್ಜೆನ್ಸಿ ಕಾಲ್ ಬಂತು ನನಗೆ, ನೀವೇ ನೋಡಬೇಕು ಅಂತ ಯಾರೋ ಹೇಳಿದರು. ನಾನು ಹೋದೆ jayadeva ಆಸ್ಪತ್ರೆಗೆ, ಬೆಂಗಳೂರು jayadeva ಆಸ್ಪತ್ರೆಗೆ ಹೋದಾಗ ಬೆಳಗ್ಗೆ ಐದೂವರೆ ಗಂಟೆ ಸುಮಾರು ಬೇರೆ ಬೇರೆ ನಾರ್ತ್ ಕ ಉತ್ತರ ಕರ್ನಾಟಕ ಭಾಗದ್ದು ಮತ್ತು ಈಶಾನ್ಯ ದೇಶ ಅಂದರೆ ಬಾಂಗ್ಲಾದೇಶ ಆಗ್ಬೋದು ಅಥವಾ ಇದು ವೆಸ್ಟ್ ಬೆಂಗಾಲ್ ಆಗ್ಬೋದು, ಬಿಹಾರ್ ಆಗ್ಬೋದು, ಎಲ್ಲ ಬೆಳಗ್ಗೆ ಟ್ರೈನ್ ಬರುತ್ತೆ. ಸೊ ಅವರೆಲ್ಲ ಬಂದು ಸುಮಾರು ಒಂದು ಇನ್ನೂರು ಜನ ಹೊರಗಡೆ ಇದ್ದಾರೆ. ಸಾಮಾನ್ಯವಾಗಿ ಆಸ್ಪತ್ರೆ ಮೇನ್ ಗೇಟು ಕ್ಲೋಸ್ ಆಗಿರುತ್ತೆ, ಮೇನ್ ಗೇಟ್ ಕ್ಲೋಸ್ ಆಗಿರುತ್ತೆ, ಒ ಪಿ ಡಿ ಕ್ಲೋಸ್ ಆಗಿರುತ್ತೆ ಬೆಳಗಿನ ಜಾವ ಆರು ಗಂಟೆ. ಸೊ ಅವರು ಅವ್ರದ್ದು ಶೌಚಾಲಯವನ್ನು ಹುಡುಕಾಡ್ತಾ ಇದ್ದಾರೆ, ಎಲ್ಲಿ ಒಳಗಡೆ ಬಿಡಲ್ಲ, ಈ ಥರ ಇದೆ. ಸೊ ಅವತ್ತೇ ನಿರ್ಧಾರ ಮಾಡಿದೆ ಇಂಥ, ಯಾಕೆಂದರೆ ಇವರಿಗೆಲ್ಲ ಶೌಚಾಲಯದ ವ್ಯವಸ್ಥೆ ಅಂತ ಕೇವಲ ಮೂರೇ ತಿಂಗಳಲ್ಲಿ ನಾವು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿದ್ವಿ. ಸೊ ಅದರಿಂದ ನಾವು ಯಾವತ್ತೂ ಅಷ್ಟೇ ಜನರ ಮಧ್ಯೆ ಇದ್ದು ಕೆಲಸ ಮಾಡಬೇಕು. ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡಬೇಕಾದ್ರೆ ನಾವು ಮಧ್ಯೆ ಓಡಾಡಬೇಕು. ಜನರ ಮಧ್ಯೆ ಓಡಾಡಿದರೆ, ರೋಗಿಗಳ ಮಧ್ಯೆ ಓಡಾಡಿದರೆ ಅವರಿಗೆ ಯಾವ ರೀತಿ ಕೆಲಸ ಮಾ ಇನ್ನೊಂದು ದಿವಸ ಇನ್ನೊಬ್ಬರು ಬಂದರು. ಇದನ್ನೇನು ಕೇಳ್ತಾ ಇದ್ದೀನಿ ಅಂದರೆ, ಸೊ ನಾವೆಲ್ಲ ಹೇಳ್ತೀವಿ, ಈ ನಿವೃತ್ತಿ ಆಗೋ ದಿವಸ ಹಲವಾರು ದೊಡ್ಡ ದೊಡ್ಡ ಭಾಷಣಗಳನ್ನು ನಾವು ಮಾಡ್ತೇವೆ. ಮುಂದೆ ಬರೋರು ಈಗ ಮಾಡಬೇಕಿತ್ತು, ಮುಂದೆ ಬರೋರು ಮಾಡಬೇಕು, ಇದೆಲ್ಲ ನೆನೆಗುದಿಗೆ ಬಿದ್ದಿದೆ. ನಾನು ನನ್ನ ಆಶಯ ಏನಪ್ಪ ಅಂದರೆ ಮುಂದೆ ಬರ್ತಕ್ಕಂಥವರು ಇದನ್ನೆಲ್ಲ ಮಾಡಬೇಕು ಅಂತ. ಇಂದ್ಲು ದಿವಸ ನಾವೇ ಮಾಡ್ಬೋದಲ್ಲ, ಮೂರು ದಿವಸ ಮೊದಲು ನಾವೇ ಮಾಡ್ಬೋದಲ್ಲ. ಅದಕ್ಕೋಸ್ಕರ ನನ್ನ ಅವಧಿಯಲ್ಲಿ ನಾಳೆ ಅನ್ನೋದು ಇರಲೇ ಇಲ್ಲ, ಕೇವಲ ಇವತ್ತು, ಮೊನ್ನೆ ಅಥವಾ ನಿನ್ನೆ. ನಂತರ ಒಂದು ದಿವಸ ಒಬ್ಬರು ಗ್ರೂಪ್ ಡಿ ವರ್ಕರು ಇದ್ದವರು, ಸರ್ ನಮ್ಮ ಮಗು ಸೇರಿಸ್ಬೇಕು, ಐದು ಸಾವಿರ ರೂಪಾಯಿ ಸಹಾಯ ಬೇಕು ಅಂತ ಹೇಳಿದರು. ಗ್ರೂಪ್ ಡಿ ನೌಕರರು ಅಂದರೆ ಅವ್ರಿಗೇನು ಸಂಬಳ ಆ ಸಂದರ್ಭದಲ್ಲಿ ಎಂಟು ಸಾವಿರನೋ ಏಳು ಸಾವಿರನೋ ಏನೋ ಬರ್ತಾಯಿತ್ತು. ಆಯ್ತಮ್ಮ, ನಾನು ಆಯಿತು ನಿಮ್ಮ ಮಗುಗೀಗ ಐದು ಸಾವಿರ ರೂಪಾಯಿ ನಾನು ನಮ್ಮ ಅಕೌಂಟಿಂದನೇ ಕೊಡ್ಬೋದು, ವೈಯಕ್ತಿಕವಾಗೇ ಕೊಡ್ಬೋದು. ನಾನು ಯೋಚನೆ ಮಾಡಿದೆ, ಸುಮಾರು ಒಂದೂವರೆ ಸಾವಿರ ಗ್ರೂಪ್ ಡಿ ವರ್ಕರ್ಸ್ ವರ್ಕ್ ಮಾಡ್ತಾಯಿದ್ದಾರೆ. ನಾನು jayadeva ಆಸ್ಪತ್ರೆ ನಿರ್ದೇಶಕನಾಗಿ ನಾನು ಅಧಿಕಾರ ವಹಿಸ್ಕೊಂಡಾಗ ನಾನ್ನೂರು ಜನ ಇದ್ದರು, ಇವತ್ತು ನಾಲ್ಕು ಸಾವಿರ ಜನ ಇದ್ದಾರೆ. ನಾನ್ನೂರು ಜನ ಇದ್ದು ನಾಲ್ಕು. ಸೊ ನಾನೇನು ಯೋಚನೆ ಮಾಡಿದೆ, ಆಯಿತು ಈಗ ನೀನು ಒಬ್ಬರಿಗೆ ಐದು ಸಾವಿರ ಕೊಡ್ಬೋದು. ನಾನೇನು ಯೋಚನೆ ಮಾಡಿದೆ, ಬೇರೆ ಒಂದೂವರೆ ಸಾವಿರ ನಿನ್ನ ಥರನೇ ಇದ್ದಾರೆ, ಅದರಿಂದ ನಿಮ್ಮ ಈ ತಿಂಗಳ ಕನ್ಸಾಲಿಡೇಟೆಡ್ ಸ್ಯಾಲ್ರಿ ಏನಿದೆ ಪ್ರತಿಯೊಬ್ಬರಿಗೂ ಹತ್ತು ಸಾವಿರ ಕೊಡ್ತಿದ್ನ ನಾವು ಏಕಾಏಕಿ ಹದಿನೆಂಟು ಸಾವಿರ ಮಾಡಿದೆ ನಾನು. ಸೊ ಆದರೆ.